ಏನಪ್ಪ ಎಲ್ಲ ನೀರು ಬೇಸ್ ಮಟ್ಟಕ್ಕೆ ಪಾತಣ ಅಚ್ಚುಕಟ್ಟಾಗ ಹಾಕ್ರಿ ನೀರ. ನೀರು ಹಾಕೋದೇ ಇರೋದು ಅಂತಂತು ಎಲ್ಲ ಹಾಕ್ಬೇಕಾಯ್ತು ಸುತ್ತೂರನ.
ಏ ಎರಡೆರಡು ಪಟ್ಟು ಹಿಡ್ದೈನಿ, ಎರಡೆರಡು ಪಟ್ಟು ಎಲ್ಲ ಹಿಡ್ದಿದ್ದೀನಿ. ಏನಿಲ್ಲ, ಇನ್ನೊಂದು ವಾರ ಹೆಂಗೆ ಕುಕಂಬ್ಲಿ ಮಣ್ಣು ಇನ್ನೊಂದು ಮೂರು ನಾಲ್ಕು ದಿನ ಬಿಟ್ಟು ಕಟ್ಟಕ್ಕೆ ಹಿಡ್ಕೊಬರ ಅಂತ ಹೇಳೈತೆ ಪಾತಾಡ್.
ಮಣ್ಣು ಮಾಡ್ಸಿದೀವಲ್ಲ ಬೇಸ್ ಮಟ್ಟದೊಳಕ್ಕೆ ಅದು ಕೂಕಬೇಕು ಅಂತ. ಒಂದು ಮೂರು ನಾಲ್ಕು ದಿನ ಬಿಟ್ಟು ಲೇಟೇ ಆಗಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಅವಸರದಾಗೆ ಮಾಡಬಾರ್ದು ಯಾವ ಕೆಲಸನ. ಅವಸರದಾಗ ಮಾಡಿದ್ರೆ ಅದು ಚೆನ್ನಾಗಲ್ಲ. ಒಂದಿಟ್ಟು ನಿಧಾನವಾಗಿ ಮಾಡ್ಬೇಕು ಯಾವ ಕೆಲಸನೇ ಆಗಲಿ ಅಂತ. ಮನೆ ಕೆಲಸಗಳು ಏನಾಗ್ಲಲ್ಲ ಮಾಡೋ ಬದುಕಲ್ಲ. ಒಂದಿಟ್ಟು ನಿಧಾನವಾಗಿ ಮಾಡಿರಾತ್ ಬಿಡು. ಹ್ಞೂ ಬೇಸ್ ಮಟ್ಟ ಎಷ್ಟು ಚೆನ್ನಾಗಿ ಕಾಮತ್ತ ಅಲ್ಲೇ.
ಮಟ್ಟೇನು ಚೆನ್ನಾಗಿ ಆತಪ್ಪ, ಹಾಂ ಚೆನ್ನಾಗಿ ಕಾಣಿಸ್ತೈತಿ ಮನೆ ಅಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ಬ ಮುದ್ದೆ ಮಾಡಿದ್ನಿ, ಉಂಡು ಹೋಗೋಣತ್ತ. ನಾನು ಕರಿಯಣ್ಣವ್ರಿಗೂ ಹೋಗ್ತೀನಿ, ಅವರು ಯಾತ ರಾಗಿ ಕಟ್ಟಿ ಕೊಯ್ಯೋಕೆ ಕರೆದವ್ರೆ, ಹೋಗ್ತೀನಿ. ನೀನು ಎಲ್ಲಿಗೆ ಹೋಗ್ತೀಯ?
ನಾನೇ ಲಸ್ಮಕರಲ್ದಾಗೆ ಅಡಿಕೆ ಕೊಯ್ದವ್ರೆ, ಅಡಿಕೆ ಒತ್ತಾಕಕ್ಕೆ ಹೋಗ್ತೀನಿ. ಅಲ್ಲೇ ಉಣ್ತೀನಿ ನೇನು, ಅಲ್ಲೇ ಬಾರಪ್ಪ ಅಲ್ಲೇ ಉಣ್ಣು ಮಂತೆ ಅಂತೂ. ನೀನು ಉಂಡು ಹೋಗು, ನಾನು ಹೋಗ್ತೀನಿ. ನೀನು ಇವತ್ತಿನೇನು ಬರಲ್ಲ ಏನೋ ಕೆಲಸದವರು, ಹೋಗೋಣ ತಿನ್ನೇನು ಕೂಲಿ ನಾನು ಮಾಡ್ಕೊಂಬನ, ಮನೆ ಖರ್ಚು ಪರ್ಚಿಗನ ದುಡ್ಡು ದುಡ್ಕೊಂಬನ.
ಸರಿ ಆಯ್ತು ಹೇಳು ಬಾ, ಕೈ ಕಾಲು ಮಕ್ಕ ತೊಳ್ಕೊಂಡು ಹೋಗು.
ನಮ್ದೇನೇನಿಲ್ಲ ಬದುಕಿರಲ್ಲ ಈಗ, ನೀರೊಂದು ಹಾಕಿವ್ರಿ ಒಂದು ಮಾಡಿರಿ ಏನೋ ಬದುಕಿರಲ್ಲ. ನಮ್ಮ ಬದುಕು ನಾವು ಮಾಡ್ಕೋಬೋದು ಹೋಗಿ. ಪಾತಣ ಕೊಟ್ಟಿರೋದ್ರಿಂದ ನಮ್ಗೆ ಏನು ಸಮಸ್ಯೆ ಇಲ್ಲ.
ಬಾ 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 ಬಾ. ನೋಡಿ ತಾಯಿ, ಎರಡೇ ದಿನಕ್ಕೆ ಬೇಸ್ಮಟ್ಟ ಆಗ್ಬಿಟ್ಟೈತಿ, ಹೆಂಗೆ ಕಾಮ್ತೈತಿ ನೋಡು. ಎರಡೇ ದಿನಕ್ಕೆ ಆಗ್ಬಿಟ್ಟೈತಲ್ಲೇ ತಾಯಿ ಪದ್ಮ. ಮೋಸ ಮಾಡಿ ಎಮ್ಮೆ ಮಾರ್ಕೊಂಡು ದುಡ್ಡು ಇಕ್ಕೊಂಡವ್ರೆ ಕೊಡ್ತಾರೆ. ಮೋಸ ಮಾಡಿರೋ ದುಡ್ಡನಾಗ ಏನು ಕಟ್ಟ ಕಟ್ಟಿರಿ ಅದು ಆಯಾಸಿರಲ್ಲ. ನಾವು ಎಷ್ಟು ನೊಂದ್ಕೊಂಡಿದೀವಿ ಗೊತ್ತೇ, ಆ ದುಡ್ಡು ಸಿಗ್ದಿಲ್ಲದ್ಕೂ ಅದಕ್ಕೂ ಭಾಳ ನೊಂದ್ಕೊಂಡಿದೀವಿ. ಯಪ್ಪ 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 ಯಪ್ಪ, ನಾವಂತೂ ಅಷ್ಟಿಷ್ಟು ನೊಂದ್ಕೊಂಡಿಲ್ಲ, ಓ ಭಾಳ ನೊಂದ್ಕೊಂಡಿದೀವಿ. ಅದಕ್ಕೆ ಅಕ್ಕ ಅವ್ರ ಅಕ್ಕ ಇರೋ ಬರ್ತಾರಂತ ಇವತ್ತು ಇಬ್ಬರಳು ಬರ್ತೀವಿ ಅಂತ ಹೇಳ್ತಿದ್ರು. ಹ್ಞೂ ಬಂದ್ರೆ ಹೋಗಿ ಸರಿಯಾಗಿ ಬೈದು ಬರ್ತೀವಿ ಅಂದರು, ಬರ್ರಿ ಅಂತ ನಾನು. ಹಾಂ ನೋಡಿ, ಮೋಸ ಮಾಡಿರೋ ದುಡ್ಡನಾಗ ಹೆಂಗೆ ಮನೆ ಕಟ್ತಾ ಇದ್ದಾರೆ. ಇಂಥವ್ರಿಗೆ ಕಣ ಒಳ್ಳೇದಾಗ, ನಮ್ಮಂಥವ್ರಿಗೆ ಒಳ್ಳೆ ಅತ್ತೆ ಮಾಮಕ್ಕಳು ಹಾಕೊಂಡು ಎಲ್ಲ ಮನೆಯಾಗೆಲ್ಲ ನೋಡ್ಕೊಂಡು ಇರ್ತೀವಲ್ಲ, ನಮ್ಮಂಥವ್ರಿಗೆ ಒಳ್ಳೇದಾಗಲ್ಲ ಕಣ. ಯಾಕ ಏ ಏನೋ ಬೇಸ್ಮೆಂಟ್ ಆಗಿರ್ಬೋದು ತಡಿ, ಮನೆ ಆಗೋದಕ್ಕೆ ಎಷ್ಟು ವಿಘ್ನಗಳು ಅಡೆತಡೆ ಆಗ್ತವೆ ನೋಡು, ಮನೆ ಆಗಲ್ಲ. ಹ್ಞೂ ಎರಡೇ ದಿನಕ್ಕೆ ಬೇಸ್ಮಟ್ಟ ಮಾಡಿರ್ಬೋದು, ಅವ್ನ ಮನೆ ಎತ್ತರಿಸ್ಲಿ ನೋಡೋಣ. ಇವಾಗ ಅಂತೀವಿ ಇಂಥವ್ರಿಗೆ ಒಳ್ಳೇದಾಗತ್ತೆ, ಗಾನವಾಗಿ ಒಳ್ಳೇದಾಗತ್ತೆ ನೋಡಿ. ಎರಡೇ ದಿನಕ್ಕೆ ಬೇಸ್ಮಟ್ಟ ಮಾಡ್ಯಾವನೆ ಪಾಯ ತೋಡಿನ ನಾನು ಒಂದು ಮೂರು ನಾಲ್ಕು ದಿನ ಆಗಿಲ್ಲ, ಅಲ್ಲಿ ಎರಡೇ ದಿನಕ್ಕೇನೆ ಬೇಸ್ಮಟ್ಟ ಎದ್ದು ಬಿಡ್ತು ಮನೆನೇನು ಇನ್ನೊಂದು ಮೂರು ನಾಲ್ಕು ತಿಂಗ್ಳಿಗೆ ಮನೆಯೇ ಆಗುತ್ತೆ. ಅಯ್ಯೋ ನೀನು ಇವನು ಭಾಳ ಇದ್ದಾನೆ. ಓ ನೀನು ಅಷ್ಟು ಸುಲಭ ಅಂತ ತಿಳ್ಕೊಬೇಡ, ತಿಳಿಯಲ್ಲ ಅಂತಾರೆ ಅಷ್ಟೇನೆ. ಇವ್ರಿಬ್ರಿಗೆ ತಿಳಿಯಲ್ಲ ಅಂತರಿಗೆ ಅವ್ರಿಗೆ ದಡ್ರ ಆಗ್ಬೇಕು, ನಮಗೆ ತಿಳಿಯಲ್ಲ ಅನ್ಬೇಕು. ಅವರಿಗೆ ಎಲ್ಲ ತಿಳಿತೈತೆ, ಎಲ್ಲ ಅನುಭವ ಐತೆ, ಯಾವತ್ತಾಗ ಹೆಂಗಿರ್ಬೇಕು ಅಂತ ನೋಡು. ಎಲ್ಲ ಬೇರೆ ಹೋಗಿ ನಾವು ಇವ್ರ ಜೊತೆಗೆ ಇದ್ರೆ ಆಗಲ್ಲ ಅಂತೇಳಿ ಬೇರೆ ಹೋಗಿ ಎಮ್ಮೆ ಮಾರ್ಕೊಂಡು ಎಲ್ಲ ಎಮ್ಮೆ ಮಾರಿರೋ ದುಡ್ಡೆಲ್ಲ ಇಕ್ಕೊಂಡು ಹೆಂಗೆ ಇದನ್ನು ಮಾಡ್ತಾರೆ. ಹಾಂ ಎಲ್ಲ ಲಕ್ಷ್ಮಿ ಜೊತೆ ಸೇರ್ಕೊಂಡು ಇಂಥ ಜೊತೆ ಸೇರ್ಕೊಂಡ್ರೆ ನಾವು ಹೆಂಗೆ ಮನೆ ಪನೆ ಕಟ್ಕೋಬೋದು ಅಂಬ ಇದಕ್ಕೆ ಲಸ್ಮಕಾಯಿ ಲಸ್ಮಕಾಯಿ ಅಂದ್ಕೊಂಡು ಅವಳು ಹಿಂದೆ ಓಡಾಡ್ಕೊಂಡು ಕೆಲಸ ಆಗ್ಬೇಕಂದ್ರೆ ಇವರು ಎಂಥವ್ರನ್ನ ಕೈ ಕಾಲು ಹಿಡಿತಾರೆ. ಹ್ಞೂ ಕೆಲಸ ಆಗ್ಬೇಕಂದ್ರೆ ಅವಳನ್ನ ಲಕ್ಷ್ಮಿನ ಕೈ ಕಾಲು ಹಿಡಿತಾರೆ. ನಮ್ಗೆ ಹೋಗಿ ಅಂತಾರನ್ನೆಲ್ಲ ಕೈ ಕಾಲು ಹಿಡಿಬೇಕಂದ್ರೆ ನಮಗೆ ಇಷ್ಟ ಆಗಲ್ಲಪ್ಪ. ನಮ್ಗೆ ಅವೆಲ್ಲ ಸರ್ ಬರೋದೇ ಇಲ್ಲ. ಹ್ಞೂ ಏನೋ ನಮ್ಮ ದುಡ್ಡು ನಮ್ಮ ಕಾಸು, ಅವಳನ್ನೇನೆಲ್ಲ ಕೇಳಬೇಕು, ಅವಳನ್ನೇನೆಲ್ಲ ವಸಿಬೇಕು. ಹಾಂ, ಅವಳ ಮಾತು ಕೇಳ್ತಾರೆ ಇವ್ರು. ಹ್ಞೂ ಹೋಗಿ ನೋಡು, ಅವಳನ್ನ ಲಸ್ಮಕಾಯಿ ಲಸ್ಮಕಾಯಿ ಅನ್ಕೊಂಡು ಅವಳಿಂದ ಓಡಾಡ್ಕೊಂಡು ಕೆಲಸ ಆಗ್ಬೇಕಂದ್ರೆ ಅಂತಾರನಾದ್ರೂ ಹೊಸ್ಕೊಂಡು ಹೆಂಗೆ ಇದು ಮಾಡ್ತಾರೆ ಇವರು. ಮುಂದೆ ಬಂದರು ಮಾತಾಡ್ಸಲ್ಲ. ಏನಮ್ಮ ಹೆಂಗ ಇದೆಯನಮ್ಮ, ಚೆನ್ನಾಗ ಇದೆಯನಮ್ಮ, ಒಂದು ಆಸ್ಪತ್ರೆಗೆ ಹೋಗ್ತೀಯನಮ್ಮ, ಯಾತೂ ಇಲ್ಲ. ಹಾಂ ಬಾಬಾ ಏನು ತಂದೆ ತಾಯಿ ಬ್ಯಾಡ ಅಮ್ಮಂಗೆ ಇದ್ದಾನೆ ನೋಡ್ದಾಡಮ್ಮಯ್ಯ. ನೋಡಿ ಎರಡೇ ದಿನಕ್ಕೇ ಬೇಸ್ಮಟ್ಟ ಆಗ್ಬಿಟ್ಟೈತಿ. ಅಬ್ಬಾ ಅಬ್ಬಾ ಅಬ್ಬಾ, ಎರಡೇ ದಿವಸಕ್ಕೆ ಕಟ್ಬಿಟ್ಟವನಿ. ಹೆಂಗಲ್ಲ ಅಂದ್ರೆ ಒಂದು ಹದಿನೈದು ಲಕ್ಷ ಬಂಡವಾಳ ಬೇಕಪ್ಪ. ಅದು ಹೆಂಗೆ ಮಾಡ್ಕೊಂತಾನ ಏನ. ಹ್ಞೂ ಒಂದು ಹದಿನೈದು ಲಕ್ಷ ಬಂಡವಾಳ ಅಂತೂ ಬೇಕು. ಒಂದು ಹದಿನೈದು ಲಕ್ಷ ಬಂಡವಾಳ ಇಲ್ಲದಂತೂ ಮನೆ ಆಗಲ್ಲಪ್ಪ. ಹೆಂಗೆ ಕಟ್ಕೊಂತಾರೆ, ಹೆಂಗೆ ಇದು ಮಾಡ್ತಾರೆ? ಐದಾಳಲ್ಲ ಲಕ್ಷ್ಮಿ ಕೊಡ್ತಾಳ ಅಂತ ಅವಳು, ಅವಳು ಐದಾಳಲ್ಲಮ್ಮ ಅವಳು ತಯಾರಿ, ಅವಳು ಅವಳು ಕೊಡ್ತಾಳಂತಿ. ಹ್ಞೂ ಆಮೇಲೆ ಇವರು ತೀರ್ಸೋದಂತಿ ತೋಟದ ಪಾಟದ ದುಡ್ಡು ಬಂದಾಗ. ಹಾಂ ತೋಟದ ದುಡ್ಡು ನಾವ್ಯಾತಕ್ಕೆ ಕೊಟ್ಟೆವು, ನಾ ಬೆಳ್ಸಿರೋಂಥ ತೋಟ ಏನು ಅವ್ನು ಬೆಳ್ಸಿರೋದಿ? ಹ್ಞೂ ನಾವ್ಯಾತಕ್ಕೆ ಕೊಟ್ಟೆವು, ನಾವು ಕೊಡಲ್ಲ. ಹ್ಞೂ ನಾವು ಇರೋ ತನಕ ನಾವು ಯಾರಿಗೂ ಕೊಡಲ್ಲ ಅಂತಲೇ ಹೇಳಿರೋದು. ನಾವು ಅವನಿಗೂ ಕೊಡಲ್ಲ, ಇವನಿಗೂ ಕೊಡಲ್ಲ. ನಮ್ಮ ನಾವು ಇಕ್ಕೆಂತಿ, ನಮ್ಗೆ ಕಷ್ಟ ಸುಖ ಆದ್ರೆ ಬ್ಯಾಡ್ವಿ. ನಮ್ಗೆ ಯಾವನ್ ನೋಡ್ತಾನೆ, ಯಾರೂ ನೋಡಲ್ಲ. ಅಲ್ಲ ಇವ್ರಿಗೆ ಏನು ಕೊಡ್ಬೇಕತ್ತೆ? ಏನು ಕೊಡೋ ಅಂಥದ್ದೇನಿಲ್ಲ. ಇವ್ರಿಗೆ ಯಾಕೆ ಕೊಡಬೇಕು? ಇವಾಗ ಸೈಟ್ ಹೆಸ್ರಿ ಮಾಡ್ಸೈತೆ. ಹಾಂ ನಾವಿನ್ನೂ ಮನೆ ಹೆಸ್ರಿ ಮಾಡಿಸ್ಕೊಂಡಿಲ್ಲ, ನಮ್ಗೆ ಯಾವ್ದು ಇಲ್ಲ. ಇವಾಗ ಸೈಟ್ ಹೆಸ್ರಿ ಮಾಡಿಸ್ಕೊಂಡು ಮನೆ ಕಟ್ತಾ ಇದ್ದಾರೆ. ಅಲ್ಲ ನೋಡು, ಸೈಟ್ ಹೆಸ್ರಿ ಮಾಡಿಸ್ಕೊಂಡು ಮನೆ ಕಟ್ಕೊಂಡು ಇವತ್ತು ಹಾಂ ಎಷ್ಟು ಇದನ್ನು ಮಾಡ್ತಾರೆ. ಹಾಂ ನೋಡಿ ಹೆಂಗೆ ಕಟ್ಕೊಂತ ಇದ್ದಾರೆ. ನಮಗೆ ಅಂಥ ಒಳ್ಳೆ ಸೈಟ್ ಬಿಟ್ಟಂಗಾತು, ನಾವು ಕಟ್ಟಬೇಕು, ನಾವು ಇಕ್ಕೋಬೇಕು ಅಂತ ಹೇಳಿ ನಾವು ಬೋಲಾಸೆಗಿದ್ವಿ. ಹ್ಞೂ ನಾ ತಗೋಬೇಕು ಸೈಟ ಇದನ್ನ ಅಂತ. ಹ್ಞೂ ತಗೋಬೋದಾಯ್ತು, ನೀವು ತಗೊಂಡು ಅವನಿಗೆ ಹಳೆ ಮನೆ ಬಿಡ್ಬೋದಾಗಿತ್ತು. ಏನು ಮಾಡ್ತೀವಿ ಇವಾಗ ಹಿಂಗಾತಲ್ಲ. ಹಾಂ ಒಂದಿಟ್ಟು ಮಾಡಿರೋದಕ್ಕೆ ನಮ್ಮ ದಣಮ್ಮ ಒಂದಿಟ್ಟು ಆತ ಮಿಕ್ಸಿ ಕುಕ್ಕರ್ ತಂದಿರೋ ಇದಕ್ಕೆ ಅದನ್ನೇ ಒಂದು ನೆಪ ಮಾಡ್ಕೊಬಿಟ್ರು. ಆಯ್ತಿದ್ರು ಮೊದಲೇ ನಮ್ಮ ಅತ್ತೆ ಒಂದಿಟ್ಟು ಮಿಕ್ಸಿ ಕುಕ್ಕರ್ ತಂದಿರೋ ಇದಕ್ಕೂ ಅದಕ್ಕೂ ಅದಕ್ಕೂ ಅದನ್ನೇ ಒಂದು ನೆಪ ಮಾಡ್ಕೊಂಡು ತಗೊಂಡ್ರು. ಹ್ಞೂ ಕಂಪ್ಲೇಂಟ್ ಕೊಡ್ತೀವಿ ಅದು ಇದು ಇದು ಅಂತೇಳಿ ಸುಳ್ಳು ಹೇಳ್ಕೊಂಡು ಇದು ಮಾಡಿರು ಬಿಡು. ಹೋದ್ರು ಹೋಗ್ಲಿ. ಹ್ಞೂ ನಮ್ಗಂತೂ ನೋಡಿ ಒಟ್ಟು ಉರ್ಕೊಂಡ್ರೆ ಒಳ್ಳೇದಾಗಲ್ಲ. ನಾನು ನಾನು ಇದು ನೋಡಿ ನೋಡೇ ನೋಡಿ ನೋಡೇನೆ ಅವ್ರಿಗೆ ಒಟ್ಟ ಇದಾಗುತ್ತೆ. ಹಾಂ ನನ್ನ ಕಣ್ಣು ಸರಿ ಇಲ್ಲ, ನಾನು ಕಣ್ಬಿಟ್ಟು ಇದು ನೋಡಿದ್ದೀನಿ ಅಂದರೆ ದೃಷ್ಟಿ ಆಯ್ತು ಅಂದರೆ ಯಾವತ್ತೂ ಆಗಲ್ಲ. ಹಾಂ ಹಂಗೆ ಅರ್ಧ ಗಂಟೆ ನಿಂತ್ಕೊಂಡು ಸುಮ್ಮನೆ ನೋಡಿ ಹೇಳ್ತೀನಿ, ನೋಡಿರೆ ಆವಾಗ ಇದಾಗುತ್ತೆ. ಒಂದು ಅರ್ಧ ಗಂಟೆ ನಿಂತ್ಕೊಂಡು ನೋಡು, ಒಂದು ಅರ್ಧ ಗಂಟೆ ನಿಂತ್ಕೊಂಡು ನೋಡ್ತಿದ್ರೆ ಸರಿ ಆಗುತ್ತೆ. ಒಂದು ಅರ್ಧ ಗಂಟೆ ನಿಂತ್ಕೊಂಡು ನೋಡು. ಆಗಲ್ಲ, ನಾನು ನಾನು ಕಣ್ಣು ಹಾಕಿದ್ದೀನಿ ಅಂದರೆ ಯಾವ ಕೆಲಸನೂ ಆಗಲ್ಲ ನೋಡಿ ಹೇಳಿರ್ತೀನಿ. ನೋಡಿ ಒಳ್ಳೆ ದಿನಕ್ಕೆ ಮಾಡೋರು ಕಣತಿ ಬೇಸ್ಮಟ್ಟನ ನಮಗೆ ಮರ್ಯಾದೆ ಇರ್ತಾವೇನತಿ. ನೋಡಿ ಇವರು ಹೆಂಗೆ ಮಾಡಿದ್ರು ಅಂತಾರೆ, ನಮ್ಗೆ ಊರಾಗೆ ನೋಡಮ್ಮ ನೀವೇನು ಮಾಡಲಿಲ್ಲ ಅಂತಾರೆ. ಏ ಸುಮ್ಮನಿರು ಅಂದ್ರು ಅಂತ ನೀವು ಯಾಕೆ ಮನೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಏನಾರು ಮಾಡ್ಕೊಂಡು ಈಗ ದುಡ್ಡಿದ್ರು ಕಟ್ಟಕ್ಕಾಗಲ್ಲ, ಏಳು ಬೇಸ್ ಮಟ್ಟ ಮಾಡಿರ್ಬೋದು, ಮನೆ ಹಾಕ್ಬೇಕು, ಬೇಸ್ ಮಟ್ಟ ಮಾಡೋದು ಲೆಕ್ಕ ಅಲ್ಲ, ಮನೆ ಕಟ್ಬೇಕು. ಅದೇ ಮತ್ತೆ ದೊಡಮ್ಮ, ಈಗ ನಾನು ಹೇಳ್ದಂಗೆ ತಂದೆ ತಾಯಿ ಮನ್ಸು ನೋಯಿಸ್ತಾರೋ, ತಂದೆ ತಾಯಿ ಕೆಟ್ಟದ್ದು ಬಯಸ್ತಾರೋ, ತಂದೆ ತಾಯಿ ಹೇಳ್ದಂಗೆ ಕೇಳ್ದಾರೋ ಯಾರು ಉದ್ಧಾರ ಆಗಿರೋ ಮಾತೇ ಇಲ್ಲ. ಹ್ಞೂ ತಂದೆ ತಾಯಿ ಹೇಳ್ದಂಗೆ ಕೇಳಬೇಕು. ತಂದೆ ತಾಯಿ ನೊಂದ್ಕೊಂಡ್ರೆ ಮಾತ್ರ ಯಾವ ಮಕ್ಕಳು ಉದ್ಧಾರ ಆಗಲ್ಲ. ಹ್ಞೂ ಅದೇನಾಗ್ಬೇಕು ಅದು ಹಾಗೆ ಆಗುತ್ತಡಿ ನೋಡಿ ಮಂಚಿ. ಹ್ಞೂ ಅದೇನೋ ಅನ್ಕೊಂಡಿರ್ಬೋದು, ಅವ್ರಿಗದೆಲ್ಲ ಗೊತ್ತಾಗಲ್ಲ ಕಣಮ್ಮ. ಒಟ್ನೆಲ್ಲ ಲಕ್ಷ್ಮಿ ಬಲ, ಅವಳು ಲಕ್ಷ್ಮಿ ಬಲದಿಂದ ಹಂಗೆ ಆಡ್ತಾರಷ್ಟೇ. ಅವಳ್ದು ಒಬ್ಳದ್ದು ಭಯ ಇಲ್ಲ ಅಂದಿದ್ರೆ ಅವ್ರು ಹೆಂಗೆ ಇದು ಮಾಡೋರು, ಏನು ಮಾಡ್ತೀಯ, ಇವಾಗ ಹಂಗೆ ಆಡ್ತಾರೆ ಅಷ್ಟೇ. ಹ್ಞೂ ತಡಿ ದಡ್ದಿ ನೋಡೋಣ, ಸುಧಾರ್ಸೋಣ ನೋಡೋಣ ಅದೇನಾಗುತ್ತೆ ಅಂತೇಳಿ, ಅದೇನು ಮಾಡಬೇಕು ಅಂತ ಇದ್ದಾರೆ, ಅದೇನೋ ಎತ್ತ ಅಂತ ನೋಡೋಣ, ಕಣ್ಣಿಂದ ನೋಡೋಣ. ಹ್ಞೂ ಎಲ್ಲಿ ಹೋಗ್ತಾರೆ ಬಾಬಾ, ಏನು ಬುದ್ಧಿ ಬಂದೈತಿ ಇವಾಗ ನೋಡತ್ತೆ, ಒಂದಿನ ಇರಲ್ಲ. ಈಗ ನೋಡಲ್ಲ, ನೀರು ಹಾಕಿ ಗಂಡ ಹೆಂಡತಿ ಇಬ್ರು ಅಲ್ಲೇನೆ ಕೂಲಿ ಹೋಗಕ್ಕೆ ಹೋದ್ರು, ಕೂಲಿ ಹೋಗ್ತಾರೆ, ಮನೆ ಕಟ್ತಾ ಇದ್ದಾರೆ. ಏನು ಬುದ್ಧಿ ಬಂದೈತಿ ರಾಮ ರಾಮ ರಾಮ, ಈಗ ಎಲ್ಲೆಲ್ಲದ್ದು ಬುದ್ಧಿ ಬಂದೈತಿ. ಮೊದಲು ಈ ಬುದ್ಧಿ ಇರಲಿಲ್ಲ. ಹಾಂ, ಮುಂಚೆಗೆ ಈ ಬುದ್ಧಿ ಇದ್ದಿದ್ರೆ ಎಡತಿ ಮನೆನೇ ಕಟ್ಬೋದಾಗಿತ್ತು. ಮುಂದಾಗಿ ಈ ಬುದ್ಧಿ ಇರಲಿಲ್ಲ, ಈಗ ಬುದ್ಧಿ ಬಂದೈತಿ. ಹ್ಞೂ, ಈಗೇನು ಎಲ್ಲೆಲ್ಲದ್ದು ಬುದ್ಧಿ, ಏನು ಯಾರಿಗೆ ಬಂದಿಲ್ಲದ್ದು ಬುದ್ಧಿ, ಈಗ ಇಂಥ ಬುದ್ಧಿ ಬಂದೈತಿ. ಹ್ಞೂ, ನನಗಂತೂ ನೋಡಿದ್ರೆ ಒಟ್ಟು ಉರ್ದೋಗುತ್ತೆ ಬೇಸ್ಮಟ್ಟ ನೋಡಿರಿ ಹಂಗೆ ಕಾಣಿ. ಹ್ಞೂ, ನಾನು ನಮ್ಮ ಹುಡುಗರಿಗೂ ನಮ್ಮ ಅಪ್ಪಗೆ ಹೇಳ್ತೀನಿ, ನಾವೀಗ ಊರು ಬಿಟ್ಟೂರಿಗೆ ಬಂದಿದ್ದೀವಿ, ಇಲ್ಲಿ ಜಾಗ ತಗೊಂಡು ನಾವು ಮನೆ ಕಟ್ಬೇಕು ಪಾಪ. ನೋಡು ಕೆಲೆ ಹಸಿಲಿ ಹಸಿಲಿ ಹೆಂಗೆ ಮಾಡ್ತಾರೆ ನಿಮ್ಮ ಮಾಮಾರು ನೋಡ್ರಿ ಅಂತ ನಾನು ಅದನ್ನೇ ಹೇಳಿದ್ದೀನಿ ನಮ್ಮ ಹುಡುಗರಿಗೆ. ನಮ್ಮ ಹುಡುಗರು ಚೆನ್ನಾಗಿ ದುಡಿತಾವೆ, ನಾವು ಎಲ್ಲ ಜಾಗ ತಗೊಂಡು ನಾವು ಮನೆ ಕಟ್ಬೇಕು. ಹ್ಞೂ, ಇವಾಗಲ ರೀತಂಬ ಕಣಿ ಅಂಗಡಿ ತಕ್ಕೊಂಡವಳೆ. ಹ್ಞೂ, ಅಂಗಡಿ ತಕ್ಕೊಂಡು ಎಲ್ಲನ ಯಾರ ತಗ ಎಲ್ಲ ಹೇಳ್ತಾಳೆ, ಎಲ್ಲ ಕೊಟ್ಟು ಬಂದು ಬಂದಾರ ಕೊಟ್ಟು ಎಲ್ಲನ ಹಿಂಗೆ ಮಾಡಿರು ಹಿಂಗೆ ದಬ್ಬಿರು ಅಂತ. ಹಾಂ, ಇಪ್ಪಟ್ಟು ಹೋಗ್ಬೇಡ್ರಿ ದಡಮಯ ಹತ್ಕೊನಲ್ಲಿ ಅಂಗಡಿ ತಕ್ಕ ಅಂಗಡಿ ತಕ್ಕಿ. ಹ್ಞೂ, ನಾವು ಎತ್ತಕ್ಕೆ ಹೋದೆವು ತಾಯಿ. ಹಾಂ, ನಾವು ಹೋಗಲ್ಲ ಮತ್ತಾಯಿ, ನಾವು ಎತ್ತಕ್ಕೆ ಹೋಗ್ಯಾವು. ಹ್ಞೂ, ಇಲ್ಲ ನಾವು ಹೋಗಲ್ಲ ಇಪ್ಪಟ್ಟು, ಯಾತಕ್ಕೆ ಹೋಗೋಣ ಅಲ್ಲಿಗೆ ಯಾತಕ್ಕೆ ಹೋಗೋಣ, ನಾವು ಹೋಗಲ್ಲ. ಹ್ಞೂ, ಅಲ್ಲಿ ಇನ್ನೇನು ನಮ್ಗೆ ಇನ್ನು ಯಾಕೆ ಬದುಕೈತಿ, ನಾವು ಹೋಗಲ್ಲ, ಬಡ್ಕಮಲ್ಲ ಏನಾನ ಮಾಡ್ಕೊಂಬಲ್ಲ ಹೇಳು. ಹ್ಞೂ, ನಾವೇನು ಹೋಗಲ್ಲ. ಏ ನಾವು ಹೋಗಲ್ಲ, ಯಾತಕ್ಕೆ ಹೋಗೋಣ ಇಪ್ಪಟ್ಟು ಅವಳ ಅಂಗಡಿಗೆ ಯಾಕೆ ಹೋಗೋಣ? ನಾವು ಸ ಟೌನ್ನಾಗ ಕಟ್ಟಿಸ್ಕೊಬತ್ತೀನಿ, ನಾನು ಹೋಲ್ಸೇಲ್ ಅಂಗಡಿಗೆ ತಗೊಬತ್ತೀನಿ. ಏನು ಅವಳ ಅಂಗಡಿಗೆ ಹೋಗ್ಬೇಕಂಬುದೇನಿಲ್ಲ. ಹಾಂ, ನಾನು ಹೋಲ್ಸೇಲ್ ಅಂಗಡಿಗೆ ಹೋಗ್ತೀನಿ, ಹೋಲ್ಸೇಲ್ ಅಂಗಡಿ ಮಾಡ್ಯಾರಲ್ಲ, ಹೋಲ್ಸೇಲ್ ಅಂಗಡಿಗೆ ಹೋಗ್ತೀನಿ ನಾನು. ಹೋಲ್ಸೇಲ್ ಅಂಗಡಿಗೆ ಹೋಗಿ ಎಲ್ಲನ ಕಟ್ಟಿಸ್ಕೊಂಬತ್ತೀನಿ. ದೀಪಿ ಅಂಗಡಿಗೆ ಹೋಗಲ್ಲ, ಅವಳ ರೀತಿ ಅಂಗಡಿಗೆ ಹೋಗಲ್ಲ, ಹೋಲ್ಸೇಲ್ ಅಂಗಡಿಗೆ ಹೋಗ್ತೀನಿ ನಾನು. ಹ್ಞೂ, ದೊಡ್ಡ ದೊಡ್ಡ ಅಂಗಡಿಗಳು ಇರ್ತವೆ, ಏನು ಅಲ್ಲಿ ಹೋಗಿ ಎಲ್ಲ ಕಟ್ಟಿಸ್ಕೊಬತ್ತೀವಿ. ಏನು ಇಲ್ಲಿಗೇನು ಹೋಗ್ಬೇಕು ಅಂಬೋದೇನಿಲ್ಲ, ದುಡ್ಡು ಉಳಿತೈತಿ. ಏನು ಇವಳ ಅಂಗಡಿಗೆ ಏನು ಆ ತಮ್ಮತ್ಗೆ ಅರ್ಧ ವ್ಯಾಪಾರ ಆಗಿರೋದು ಈ ರೀತಿ ಅಂಗಡಿಗೆ. ನಾವು ತಂಬಿಲ್ಲ ಅಂದ್ರೆ ಅವಳಿಗೆ ಆತು ಆಗ್ತಿರ್ಲಿಲ್ಲ, ನಾವು ತಮ್ಮತ್ಗೆ ಆಗಿರೋದು ಅವಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಬೇಸ್ಮೆಂಟ್ ಆಗಿದೆ. ಹೆಂಗೆ ಬೇಸ್ಮಟ್ಟ ನೋಡಿದ್ರೆ ನನಗಂತೂ ಹೊಟ್ಟೆ ಉರಿದು ಹೋಗ್ತೈತೆ. ಹಾಂ, ಏನು ಹಂಗೆ ಮನೆ ಕಟ್ಟೋದು ಇದ್ರಾಗ ಹೆಂಗೆ ಹೆಂಗೆ ಕಟ್ತಾ ಇದ್ದಾರೆ ನೋಡ್ತಾ ಇರಿ, ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.